ನಮಸ್ಕಾರ ಎಲ್ಲರಿಗೂ. CP Ayush ಕಡೆಯಿಂದ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾರತೀಯರಿಗೆ ಹೊಸ ವರ್ಷ ವಸಂತ ಋತುವಿನ ಆರಂಭದೊಂದಿಗೆ ಎಲ್ಲ ಹೊಸದಾಗಿ ನಮ್ಮೆಲ್ಲ ಕಷ್ಟ, ನೋವು, ನಿರಾಶೆಗಳು ಮರೆಯಾಗಿ ಹೊಸ ಶುಭವು ಎಲ್ಲೆಡೆ ಹರಡಲಿ ಅಂತ ಹಾರೈಸೋಣ. ಚೈತ್ರ ಶುದ್ಧ ಪಾಡ್ಯದ ದಿನವನ್ನು ನಾವು ಯುಗಾದಿ ಅಂದರೆ ಹೊಸ ವರ್ಷ ಅಂತ ಆಚರಿಸ್ತೀವಿ ಅಲ್ವಾ? ಅದರ ಹಿಂದೆ ಪೌರಾಣಿಕ, ಐತಿಹಾಸಿಕ ಹಾಗೂ ವೈಜ್ಞಾನಿಕ ಹಿನ್ನೆಲೆ ಕೂಡ ಇದೆ. ನಮ್ಮ ಧರ್ಮ ಅನ್ನೋದು ಒಂದು ಜೀವನ ಪದ್ಧತಿ, ಅದು ಆರಾಧನೆಯ ಪದ್ಧತಿ ಅಲ್ಲ. ಆರಾಧನಾ ಪದ್ಧತಿಯನ್ನು ರಿಲಿಜಿಯನ್ ಅಂತ ಕರೆಯುತ್ತಾರೆ. ಅದು ಒಂದು ಮತ, ಧರ್ಮವಲ್ಲ. ಹೀಗಾಗಿ ಭಾರತೀಯರು ಯಾವತ್ತೂ ಕೂಡ ಪ್ರಕೃತಿಯ ಜೊತೆಗೆ ಪ್ರಕೃತಿಯನ್ನು ಆರಾಧಿಸುತ್ತಾ, ವಿಜ್ಞಾನದ ಜೊತೆ ಜೊತೆಗೆ ನಡೀತಾ, ಅದರ ಪ್ರತಿ ಬದಲಾವಣೆಯನ್ನು ತಮ್ಮ ಬದುಕಿಗೆ ಅಳವಡಿಸಿಕೊಳ್ಳುತ್ತಾ ಅದರ ಜೊತೆ ಜೊತೆಗೆ ಬೆಳೀತಾ ಬಂದವರು. ಹೀಗಾಗಿ ವಸಂತದ ಹೊಸ ಚಿಗುರು, ಕೋಗಿಲೆಯ ಸಂತೋಷದ ಗಾನ, ಬದಲಾಗುವ ಪ್ರಕೃತಿ ಇವೆಲ್ಲ ಕೂಡ ನಮಗೆ ಹೊಸ ಬದುಕನ್ನು ನೀಡುತ್ತವೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಹೊಸ ವರ್ಷದ ಆರಂಭ ಅಂತ ಭಾವಿಸ್ತೀವಿ. ಮತ್ತು ಪ್ರಕೃತಿಗೆ ಕೃತಜ್ಞತೆಯನ್ನು ಹೇಳೋದಕ್ಕೆ ಆವತ್ತು ಹಬ್ಬವನ್ನು ಆಚರಿಸುತ್ತೀವಿ. ಯುಗಾದಿ ಇದೆಯಲ್ಲ, ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ಹಿಂದೆ ಸೋಮಕಾಸುರ ಅನ್ನುವ ರಾಕ್ಷಸ ವೇದಗಳನ್ನು ಕದ್ದು ಹೊತ್ತೊಯ್ದು ಸಾಗರದ ಆಳದಲ್ಲಿ ಬಚ್ಚಿಟ್ಟಿದ್ದನಂತೆ. ಮಹಾವಿಷ್ಣು ಮತ್ಸ್ಯಕನ್ಯಾ ರೂಪದಲ್ಲಿ ಸೋಮಕಾಸುರನನ್ನು ಕೊಂದು ವೇದಗಳನ್ನು ಕಾಪಾಡಿ ತಂದು ಬ್ರಹ್ಮದೇವನಿಗೆ ಕೊಟ್ಟ. ಮತ್ತು ಅವತ್ತು ಚೈತ್ರ ಶುದ್ಧ ಪಾಡ್ಯಮಿಯಾಗಿತ್ತು. ಬ್ರಹ್ಮದೇವ ಆವತ್ತೇ ಸೃಷ್ಟಿಯನ್ನು ಆರಂಭ ಮಾಡಿದ. ಹೀಗಾಗಿ ಯುಗಾದಿ ಸೃಷ್ಟಿಯ ಆರಂಭ ಅನ್ನುವುದು ಪೌರಾಣಿಕ ಹಿನ್ನೆಲೆ. ಹಾಗೆಯೇ ಚೈತ್ರ ಶುದ್ಧ ಪಾಡ್ಯಮಿಯ ದಿನ ಸೂರ್ಯ ತನ್ನ ಮೊದಲ ಕಿರಣಗಳನ್ನು ಭೂಮಿಯ ಕಡೆ ಹರಿಸಿದ ಅಂತ ಕೂಡ ಹೇಳ್ತಾರೆ. ಹಾಗೆಯೇ ಶ್ರೀರಾಮಚಂದ್ರ ರಾವಣನನ್ನು ಸಂಹಾರ ಮಾಡಿ ಅಯೋಧ್ಯೆಗೆ ಆಗಮಿಸಿದ ದಿನ ಯುಗಾದಿ ಆಗಿತ್ತು ಅಂತ ಹೇಳ್ತಾರೆ. ಅಂದರೆ ದುಷ್ಟ ಸಂಹಾರ, ಕೆಟ್ಟ ದಿನಗಳನ್ನು ಮುಗಿಸಿ ಶ್ರೀರಾಮಚಂದ್ರ ಸಾಮ್ರಾಜ್ಯಕ್ಕೆ ಮರಳಿದ ದಿನ ಯುಗಾದಿ. ಅಲ್ಲಿಗೆ ಯುಗಾದಿಯ ನಂತರ ನಮ್ಮ ಹಳೆಯ ಕಷ್ಟಗಳು ದೂರವಾಗಿ ಮುಂದಿನ ದಿನಗಳಲ್ಲಿ ಸುಖಮಯವಾಗಲಿ ಅನ್ನೋದು ಸಣ್ಣ ಆಸೆ ನಮ್ಮದು. ಹಾಗೆಯೇ ವೈಜ್ಞಾನಿಕವಾಗಿ ನಾವು ಯುಗಾದಿಯನ್ನು ನೋಡಿದಾಗ ವಸಂತ ಋತುವಿನ ಆರಂಭದ ಕಾಲ ಈ ಯುಗಾದಿ ಆಗುತ್ತದೆ. ನಮ್ಮಲ್ಲಿ ಪ್ರತಿ 2 ತಿಂಗಳುಗಳ ಕಾಲಾವಧಿಗೆ ಒಂದರಂತೆ 6 ಋತುಗಳನ್ನು ನಿರ್ಣಯ ಮಾಡಿದ್ದಾರೆ.
ಸಾಮಾನ್ಯವಾಗಿ ಶಿಶಿರ, ವಸಂತ, ಗ್ರೀಷ್ಮ ಋತುಗಳು ಉತ್ತರಾಯಣಕ್ಕೂ, ವರ್ಷ, ಶರತ್ತು, ಹೇಮಂತ ಋತುಗಳು ದಕ್ಷಿಣಾಯನಕ್ಕೂ, ಹೀಗೆ ಶುಕ್ಲ ಪಕ್ಷದಿಂದ ಅಮಾವಾಸ್ಯೆವರೆಗೆ ಕಾಲಗಣನೆಯನ್ನು ಮಾಡುವ ಋತು ವಿಭಾಗಕ್ಕೆ ಚಾಂದ್ರ ಋತುಗಳು ಅಂತ ಕರೆಯುತ್ತಾರೆ. ನಮ್ಮ ಜೀವನ ಕ್ರಮ ನೋಡಿದರೆ ಅದು ರೂಪಿತವಾಗಿರುವುದೇ ಈ ವಸಂತದಿಂದ ಶಿಶಿರ ಋತುವಿನವರೆಗಿನ ಬದಲಾವಣೆಗಳ ಆಧಾರದ ಮೇಲೆ. ಋತುಗಳನ್ನು ಹೇಗೆ ನಿರ್ಣಯ ಮಾಡಿದ್ರು ಎಂದರೆ, ಸೂರ್ಯನ ಪಥ ಚಲಾವಣೆಯಿಂದ ಪ್ರಕೃತಿಯಲ್ಲಿ ಪರಿವರ್ತನೆಯಾಗುತ್ತೆ. ಈ ಪ್ರಕೃತಿಯ ಪರಿವರ್ತನೆಯ ಪ್ರವೃತ್ತಿ ಏನಿದೆ ಅದನ್ನು ಋತುಗಳು ಅಂತ ಕರೆದರು. ಒಂದು ವರ್ಷದ ಅವಧಿಯಲ್ಲಿ 2 ಮಾಸಗಳಿಗೆ ಒಂದರಂತೆ, ಅಂದರೆ 2 ಮಾಸಗಳಿಗೆ ಒಂದು ಋತು ಇರುತ್ತದೆ. ಇನ್ನು ಈ ವಸಂತ ಋತುವಿನ ಕಾಲ ಇದೆಯಲ್ಲ, ಆಗ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಭೂಮಿಗೆ ಪ್ರಕಾಶವನ್ನು ಕೊಡುತ್ತವೆ. ಆಕಾಶ ಶುಭ್ರವಾಗಿರುತ್ತದೆ. ಗಿಡ ಮರಗಳು ಅರಳಿ ಕಂಗೊಳಿಸುವ ಕಾಲ ಇದು. ವಸಂತ ಋತುವಿನ ಸಮಯದಲ್ಲಿ ಜೀವರಾಶಿಗಳಿಗೆ ವ್ಯಾಮೋಹ ವೃದ್ಧಿಯಾಗುತ್ತದೆ. ಇದು ಬದುಕಿಗೆ ಒಂದು ಹೊಸ ಚೈತನ್ಯವನ್ನು ಕೊಡುವ ಕಾಲ. ಹೀಗಾಗಿ ವಸಂತ ಋತುವಿಗೆ ಅತ್ಯಂತ ಮಹತ್ವವಿದೆ. ಆ ವಸಂತ ಋತುವಿನ ಆರಂಭದ ಕಾಲವನ್ನು, ಅಂದರೆ ಬದುಕಿನ ಉತ್ಸಾಹವನ್ನು ವೃದ್ಧಿ ಮಾಡುವ ಆರಂಭದ ಕಾಲ ಏನಿದೆ ಅದನ್ನು ಹೊಸ ವರ್ಷದ ಆಚರಣೆ ಅಥವಾ ಯುಗಾದಿ ಅಂತ ಕರಿತೇವೆ. ಇದು ಯುಗಾದಿಯ ವೈಜ್ಞಾನಿಕ ಹಿನ್ನೆಲೆ. ಇನ್ನು ಈ ಯುಗಾದಿಯನ್ನು ಎರಡು ರೀತಿಯಲ್ಲಿ ಆಚರಿಸುತ್ತೀವಿ. ಕೆಲವು ಕಡೆ ಸೌರಮಾನ ಯುಗಾದಿಯನ್ನು ಆಚರಿಸಿದರೆ ನಾವು ಚಂದ್ರಮಾನ ಯುಗಾದಿಯನ್ನು ಆಚರಿಸುತ್ತೇವೆ. ಇನ್ನು ಯುಗಾದಿ ಕೇವಲ ಕನ್ನಡಿಗರು ಮಾತ್ರ ಆಚರಿಸುವುದಿಲ್ಲ. ಆಂಧ್ರ, ತಮಿಳುನಾಡು, ಮಹಾರಾಷ್ಟ್ರ, ಪಂಜಾಬ್, ಕೇರಳ, ಪಶ್ಚಿಮ ಬಂಗಾಳ, ಹರಿಯಾಣ, ಹಿಮಾಚಲ, ಅಸ್ಸಾಂ ಹೀಗೆ ಆಸೇತು ಹಿಮಾಚಲ ಆಚರಣೆಯಾಗುವ ಹಬ್ಬ ಯುಗಾದಿ. ಅಷ್ಟೇ ಅಲ್ಲ, ಶ್ರೀಲಂಕಾದಲ್ಲಿ, ನೇಪಾಳದಲ್ಲಿ ಕೂಡ ಯುಗಾದಿಯನ್ನು ಆಚರಿಸುತ್ತಾರೆ. ಇನ್ನು ಯುಗಾದಿಯ ಆಚರಣೆ ಕೂಡ ವಿಶಿಷ್ಟವಾಗಿ ಇರುತ್ತದೆ. ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಹಂಚಿದ ಹಾಗೆ ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಕೊಡುತ್ತಾರೆ. ಕಹಿಯುಂಡವನಿಗೆ ಮಾತ್ರ ಸಿಹಿಯ ಅಮೃತತ್ವದ ಅನುಭವ ಬರುವುದಕ್ಕೆ ಸಾಧ್ಯ. ಈ ಅತಿದೊಡ್ಡ ಜೀವನದ ಪಾಠವನ್ನು ಬೇವು ಬೆಲ್ಲ ಕೊಡುವುದರೊಂದಿಗೆ ಕಷ್ಟ ಸುಖ ಎರಡರಲ್ಲಿ ಜೊತೆ ಜೊತೆಯಾಗಿ ಸಮಚಿತ್ತದಿಂದ ಅನುಭವಿಸೋಣ.
ಕಷ್ಟಕ್ಕೆ ಕುಗ್ಗೋದು ಬೇಡ, ಸುಖಕ್ಕೆ ಹಿಗ್ಗೋದು ಬೇಡ ಅನ್ನುವ ಅತಿ ದೊಡ್ಡ ಜೀವನದ ಪಾಠವನ್ನು ನಮಗೆ ಹೇಳಲಾಗುತ್ತದೆ. ಅದೇ ಬೇವು ಬೆಲ್ಲ ಕೊಡೋ ಉದ್ದೇಶ. ಹಾಗೆಯೇ ಬೇವು ಇದೆಯಲ್ಲ, ಇದು ಅತ್ಯಂತ ಆರೋಗ್ಯದಾಯಕ, ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ ಸಂಜೀವಿನಿ ಅನ್ನೋದು ವೈದ್ಯಕೀಯ ವಿಜ್ಞಾನದ ಮೂಲಕ ಸಾಬೀತಾಗಿರೋ ವಿಷಯ. ಹೀಗಾಗಿ ಬೇವನ್ನು ಸ್ವೀಕರಿಸುವುದು ಔಷಧಪ್ರಾಯ ಕೂಡ. ಎಲ್ಲವೂ ನಿಮಗೆ ಶುಭವನ್ನು ಮಾಡಲಿ ಅಂತ ಹಾರೈಸುತ್ತಾ, ಸಮಸ್ತ ವೀಕ್ಷಕ ಬಂಧುಗಳಿಗೆ, ಜಗತ್ತಿನ ನಾನಾ ಭಾಗಗಳಲ್ಲಿರುವ ಕರುನಾಡಿನ ಸಮಸ್ತ ಬಾಂಧವರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.